ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. Udise+ ನಲ್ಲಿ ವಿದ್ಯಾರ್ಥಿಗಳ ಹೆಸರನ್ನ ಯಾವ ರೀತಿಯಾಗಿ Update ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. Udise+ ನಲ್ಲಿ ವಿದ್ಯಾರ್ಥಿಗಳ ಹೆಸರನ್ನ Update ಮಾಡಬೇಕು ಅಂತಂದ್ರೆ ನೀವು ಸ್ಟೂಡೆಂಟ್ ಮಾಡ್ಯೂಲ್ ನಲ್ಲಿರುವ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಂತರ ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಲಾಗಿನ್ ಆಗಿ, ನಂತರ ಈ ಒಂದು ಸ್ಕೂಲ್ ಇನ್ಫಾರ್ಮೇಶನ್ ಅನ್ನ ಕ್ಲೋಸ್ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ನಿಮ್ಮ ಶಾಲೆಯ ಒಂದು ಹೋಮ್ ಸ್ಕ್ರೀನ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ವಿದ್ಯಾರ್ಥಿಗಳ ಹೆಸರನ್ನ Update ಮಾಡಲು ಇಲ್ಲಿರುವ ಮೆನುಗಳಲ್ಲಿ ಸ್ಟೂಡೆಂಟ್ Name Update menu ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನೀವೇನಾದ್ರೂ ಫೋನ್ ನಲ್ಲಿ ಓಪನ್ ಮಾಡ್ಕೊಂಡಿದ್ರೆ ಈ ಮೆನುಗಳು ನಿಮ್ಗೆ ಡಿಸ್ಪ್ಲೇ ಆಗ್ತಿರಲ್ಲ. ಈ ಮೇಲ್ಗಡೆ ಇರುವಂತಹ ಲಾಂಛನದ ಪಕ್ಕದಲ್ಲಿರುವ ಒಂದು ಐಕಾನ್ ಡಿಸ್ಪ್ಲೇ ಆಗಿರುತ್ತೆ, ಅದರ ಮೇಲೆ ಟ್ಯಾಪ್ ಮಾಡಿ. ಅವಾಗ ನಿಮ್ಗೆ ಈ ಒಂದು ಮೆನುಗಳು ಡಿಸ್ಪ್ಲೇ ಆಗ್ತವೆ. ಅದರಲ್ಲಿರುವಂತಹ ಸ್ಟೂಡೆಂಟ್ Name Update menu ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವ ಒಂದು ವಿದ್ಯಾರ್ಥಿಯ ಹೆಸರನ್ನ Update ಮಾಡಬೇಕು ಆ ಒಂದು ಮಗುವಿನ ಪೆನ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ. ನಂತರ ಈ ಒಂದು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದಕ್ಕಿಂತ ಪೂರ್ವದಲ್ಲಿ ಶಾಲಾ ಹಂತದಲ್ಲಿ ಯಾವ ರೀತಿಯಾಗಿ ವಿದ್ಯಾರ್ಥಿಗಳ ನೇಮ್ ಕರೆಕ್ಷನ್ ಮಾಡಬೇಕು ಅನ್ನೋದನ್ನ ಎಕ್ಸಾಂಪಲ್ ರೂಪದಲ್ಲಿ ನೀಡಿದ್ದಾರೆ. ನಿಮ್ಮ ಶಾಲೆಯಲ್ಲಿ ಈ ರೀತಿಯಾಗಿ ನೇಮ್ ಇತ್ತು ಅಂತಂದ್ರೆ ನೀವು ಯಾವ ರೀತಿಯಾಗಿ Update ಮಾಡ್ಕೊಳ್ಬೇಕು ಅನ್ನೋದನ್ನ ಎಕ್ಸಾಂಪಲ್ ನೀಡಿದ್ದಾರೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಕ್ಯಾರೆಕ್ಟರ್ ಅನ್ನ ರಿಮೂವ್ ಮಾಡಬಹುದು ಅಥವಾ ಒಂದು ಕ್ಯಾರೆಕ್ಟರ್ ಅನ್ನ ಆಡ್ ಮಾಡಬಹುದು ಅಥವಾ ಸ್ಪೇಸ್ ಅನ್ನ ರಿಮೂವ್ ಮಾಡಬಹುದು ಅಥವಾ ಸ್ಪೇಸ್ ಅನ್ನ ನೀಡಬಹುದು. ಈ ಎಲ್ಲ ಕಂಡೀಷನ್ಸ್ ಗಳನ್ನ ತಿಳಿದುಕೊಂಡು ನಂತರ ಯಾವ ಒಂದು ವಿದ್ಯಾರ್ಥಿಯ ನೇಮ್ ಅನ್ನ Update ಮಾಡಬೇಕು ಆ ಮಗುವಿನ ಪೆನ್ ನಂಬರ್ ಅನ್ನ ಎಂಟ್ರಿ ಮಾಡಿ. ನಂತರ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ನೀವು ಸರ್ಚ್ ಮಾಡಿರುವ ಮಗುವಿನ ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ಡೀಟೇಲ್ಸ್ ಕೆಳಗಡೆ ಸ್ಟೂಡೆಂಟ್ ನೇಮ್ ಅಂತ ಅಂದ್ಬಿಟ್ಟು ಒಂದು ನಿಮ್ಗೆ ಬಾಕ್ಸ್ ಅನ್ನ ನೀಡಿದ್ದಾರೆ. ಈ ಬಾಕ್ಸ್ ನಲ್ಲಿ ನಿಮ್ಮ ಶಾಲಾ ದಾಖಲಾತಿಗನುಗುಣವಾಗಿ ಯಾವ ರೀತಿಯಾಗಿ ನೇಮ್ ಕರೆಕ್ಷನ್ ಮಾಡ್ಕೊಳ್ಬೇಕು ಆ ಒಂದು ನೇಮ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ Update ರೆಕಾರ್ಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಸಕ್ಸಸ್ಫುಲ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಸಪೋಸ್ ನಿಮ್ಗೆ ಸಕ್ಸಸ್ಫುಲ್ ಮೆಸೇಜ್ ಬಾರದೆ some mandatory field values are incorrect or missing ಅಂತ ಏನಾದ್ರೂ ಡಿಸ್ಪ್ಲೇ ಆಗ್ತಿದೆ ಅಂತಂದ್ರೆ ಇಲ್ಲಿ ನೀಡಿರುವ ಕಂಡೀಷನ್ಸ್ ಅನುಗುಣವಾಗಿ ನೀವು Update ಮಾಡ್ತಿಲ್ಲ ಅಂತ ಅರ್ಥ, ಹಾಗಾಗಿ Update ಆಗುವುದಿಲ್ಲ. ಸಪೋಸ್ ಮಗುವಿನ ನೇಮ್ ನಲ್ಲಿ ಒಂದಕ್ಕಿಂತ ಹೆಚ್ಚು ಕ್ಯಾರೆಕ್ಟರ್ Update ಮಾಡಬೇಕು ಅಂತಂದ್ರೆ ಅದನ್ನ ನೀವು ಶಾಲಾ ಲಾಗಿನ್ ನಲ್ಲಿ ಮಾಡ್ಲಿಕ್ಕಾಗಲ್ಲ, ಬ್ಲಾಕ್ ಹಂತದಲ್ಲಿ Update ಮಾಡ್ಲಿಕ್ಕೆ ಅವಕಾಶ ಇದೆ. ಬ್ಲಾಕ್ ಹಂತದಲ್ಲಿ ಮಗುವಿನ Name Update ಮಾಡಬೇಕು ಅಂತಂದ್ರೆ ಎಸ್ ಒ ತ್ರೀ ಫಾರ್ಮ್ ಅನ್ನ ಫಿಲ್ ಮಾಡಿ ಕೊಡಬೇಕು. ಆ ಒಂದು ಎಸ್ ಒ ತ್ರೀ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಲು ಇಲ್ಲಿರುವಂತಹ ಚೂಸ್ ಅಕಾಡೆಮಿಕ್ ಇಯರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನೀವು ಈ ಒಂದು ಸ್ಕ್ರೀನ್ಗೆ ಬರ್ತೀರಾ.
ಇದರಲ್ಲಿರುವಂತಹ ಫಾರ್ಮ್ ಸೆಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನಿಮ್ಗೆ ಫಾರ್ಮ್ ಎಸ್ ಒ ತ್ರೀ ಇದೆ. ಅದರ ಮುಂದ್ಗಡೆ ಇರುವಂತಹ ಆಕ್ಷನ್ ಕಾಲಮ್ ನಲ್ಲಿರುವ ಡೌನ್ಲೋಡ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ಅದು ಒಂದು ಪಿ ಡಿ ಎಫ್ ರೂಪದಲ್ಲಿ ಡೌನ್ಲೋಡ್ ಆಗುತ್ತೆ. ಆ ಒಂದು ಫಾರ್ಮ್ ಈ ರೀತಿಯಾಗಿ ಇರುತ್ತೆ. ಈ ಫಾರ್ಮ್ ನಲ್ಲಿ ನೀವು ನಿಮ್ಮ ಶಾಲೆಯ ಡೀಟೇಲ್ಸ್ ಅನ್ನ ಇಲ್ಲಿ ಫಿಲ್ ಮಾಡಬೇಕು ಮತ್ತು ಮಗುವಿನ ಡೀಟೇಲ್ಸ್ ಅನ್ನ ಇಲ್ಲಿ ಫಿಲ್ ಮಾಡಬೇಕು. ನಂತರ ನೀವು ಏನ್ ಚೇಂಜಸ್ ಮಾಡಬೇಕು ಆ ಚೇಂಜಸ್ ಗಳ ಮುಂದೆ ಟಿಕ್ ಮಾಡಬೇಕು ಮತ್ತು ನಿಮ್ಮ Udise+ ನಲ್ಲಿ ಈಗ ಪ್ರೆಸೆಂಟ್ ಆಗಿ ಏನಿದೆ ಅನ್ನೋದನ್ನ ಇಲ್ಲಿ ಬರಿಬೇಕಾಗತ್ತೆ. ಅದೇ ರೀತಿ ನಿಮ್ಮ ಶಾಲಾ ದಾಖಲಾತಿಗನುಗುಣವಾಗಿ ನೀವು ಏನ್ ಚೇಂಜಸ್ ಮಾಡಬೇಕು ಅದನ್ನ ನ್ಯೂ ಪರ್ಟಿಕ್ಯುಲರ್ಸ್ ನಲ್ಲಿ ಬರಿಬೇಕಾಗತ್ತೆ. ನಂತರ ಈ ಫಾರ್ಮ್ ನ ಕೆಳಗಡೆ ಇರುವಂತಹ ಮುಖ್ಯೋಪಾಧ್ಯಾಯರ ಸೀಲ್ ಮತ್ತು ಸೈನ್ ಅನ್ನ ಮಾಡಿ ಬ್ಲಾಕ್ ಹಂತಕ್ಕೆ ನೀಡಿದರೆ ಬ್ಲಾಕ್ ಹಂತದಲ್ಲಿ Update ಮಾಡಿ ಕೊಡ್ತಾರೆ. ಈ ರೀತಿಯಾಗಿ ನೀವು ನಿಮ್ಮ ಶಾಲೆಯ ವಿದ್ಯಾರ್ಥಿಗಳ ಡೀಟೇಲ್ಸ್ ಏನಾದ್ರೂ ತಪ್ಪಾಗಿತ್ತು ಅಂತಂದ್ರೆ ನಿಮ್ಮ ಶಾಲಾ ಹಂತದಲ್ಲಿ Update ಮಾಡ್ಕೊಳ್ಬಹುದು. ನಿಮ್ಮ ಶಾಲಾ ಹಂತದಲ್ಲಿ Update ಮಾಡ್ಕೊಳ್ಳಿಕ್ ಆಗ್ತಿಲ್ಲ ಅಂತಂದ್ರೆ ಎಸ್ ಒ ತ್ರೀ ಫಾರ್ಮ್ ಅನ್ನ ಬ್ಲಾಕ್ ಹಂತಕ್ಕೆ ನೀಡಿ ನೀವು Update ಮಾಡಿಸ್ಕೊಳ್ಬಹುದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ವಿದ್ಯಾರ್ಥಿಗಳ ಡೀಟೇಲ್ಸ್ ಅನ್ನ Update ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.